ನಮಸ್ಕಾರ ಗೆಳೆಯರೇ, ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇನ್ನು ಯಾರೂ ಚಾನಲ್ ಸಬ್ಸ್ಕ್ರೈಬರ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬರ್ ಮಾಡಿಕೊಳ್ಳಿ. ಮೇಡಮ್ ಜೊತೆ ರಿಲೇಶನ್ಶಿಪ್ ಮಾಡಿಕೊಳ್ಳಬೇಕಾದರೆ ಪೂರ್ತಿ ವಿಡಿಯೋ ನೋಡಿ. ಇವರ ಫೋನ್ ನಂಬರ್ ಬೇಕಾದರೆ ವಿಡಿಯೋದ ಕೊನೆಯದಾಗಿ ಹೇಳುತ್ತೇವೆ. ಇವರ ಜೊತೆ ನಿಮಗೆ ಸೆಟ್ ಅಪ್ ಮಾಡಿಕೊಡುತ್ತೇವೆ. ಬನ್ನಿ ಹಾಗಾದರೆ ಇವತ್ತು ಇವರ ಮಾಹಿತಿ ತಿಳಿದುಕೊಳ್ಳೋಣ. ಗಂಡ ವಿದೇಶದಲ್ಲಿ ಇದ್ದಾನೆ. ಗಂಡನಿಲ್ಲದ ಕಾರಣ ಚಿಂತೆಯಾಗಿದೆ. ಅರ್ಜೆಂಟಾಗಿ ಒಬ್ಬನನ್ನ ಇಟ್ಟುಕೊಳ್ಳುವ ಆಸೆ ಇದೆ. ಹೆಸರು ಫಾತಿಮಾ. ನಾನು ಮುಸ್ಲಿಂ ಆಗಿದ್ದೇನೆ. ನನಗೆ ಯಾವುದೇ ಜಾತಿ ಆದರೂ ಪರವಾಗಿಲ್ಲ. ವಯಸ್ಸು ಮೂವತ್ತೆರಡು. ನೋಡಲು ತುಂಬಾ ಚೆನ್ನಾಗಿದ್ದಾರೆ. ಊರು ಬಳ್ಳಾರಿ. ಗಂಡ ವಿದೇಶದಲ್ಲಿ ಕೆಲಸ ಮಾಡುತ್ತಾನೆ. ಆಸ್ತಿ, ಕಾರು, ಮನೆ, ಬಂಗಲೆ ಇದೆ. ಯಾವುದಕ್ಕೂ ಕಮ್ಮಿ ಇಲ್ಲ. ಗಂಡನಿಂದ ಮಾತ್ರ ಸುಖ ಇಲ್ಲ, ಮನೆಯಲ್ಲಿ ಒಬ್ಬಳೇ ಇರುತ್ತೇನೆ ಎಂದು ಹೇಳಿಕೊಂಡಿದ್ದಾರೆ ಗೆಳೆಯರೇ. ಆಸೆಯಾದಾಗ ಮಾಡಿಸಿಕೊಳ್ಳುವ ಚಟ್ ಇರುತ್ತದೆ. ಗಂಡ ವಿದೇಶದಲ್ಲಿ ಕೆಲಸ ಮಾಡುತ್ತಾನೆ. ಆರು ವರ್ಷಕ್ಕೊಮ್ಮೆ ಬರುತ್ತಾನೆ. ನನ್ನ ಖರ್ಚಿಗೆ ಎರಡು ಮೂರು ಲಕ್ಷ ನನ್ನ ಖರ್ಚಿಗೆ ಕಳಿಸುತ್ತಾನೆ. ನಿನಗೆ ಯಾವುದೇ ತೊಂದರೆ ಇಲ್ಲದ ಜೀವನ ಮಾಡುತ್ತೇನೆ. ದಯವಿಟ್ಟು ನನ್ನ ಜೊತೆ ಸಂಬಂಧ ಬೆಳೆಸಬೇಕಾದರೆ ನಾನು ತೂತಿಗೆ ಮಾಡಿಸಿಕೊಳ್ಳಲು ರೆಡಿಯಾಗಿದ್ದೇನೆ. ನಿಮಗೆ ಪ್ರೀತಿಯಿಂದ ನೋಡಿಕೊಳ್ಳುತ್ತೇನೆ, ಪ್ರೀತಿಯಿಂದ ಸುಖ ಕೊಡುತ್ತೇನೆ. ಜಾತಿ ಯಾವುದೇ ಆಗಿದ್ದರೆ ಪರವಾಗಿಲ್ಲ, ಪ್ರೀತಿ ಮಾಡಲು ಗಂಡು ಬೇಕು. ನನ್ನ ಜೊತೆ ರಾತ್ರಿ ಬೆತ್ತಲೆ ಮಜಾ ಮಾಡುವ ಅವಕಾಶ ಇದೆ. ನಾನು ಮುಸ್ಲಿಂ ಆಗಿದ್ದರೂ ಯಾವುದೇ ಜಾತಿ ಬೇಡ, ಚೆನ್ನಾಗಿ ಸುಖ ಕೊಡಬೇಕು. ನನಗೆ ಅಷ್ಟೇ ಸಾಕು. ಇವರ ಫೋನ್ ನಂಬರ್ ಬೇಕಾದರೆ ನಾವು ಬ್ರೋಕರ್ ನಂಬರ್ ಕೊಟ್ಟಿದ್ದೇವೆ. ಬ್ರೋಕರ್ಗೆ ಫೋನ್ ಮಾಡಿದರೆ ಇವರು ನಿಮಗೆ ಮೇಡಂ ನಂಬರ್ ಕೊಡುತ್ತಾರೆ. ನೀವು ಇವರ ಜೊತೆ ಕಾಂಟ್ಯಾಕ್ಟ್ ಮಾಡಿಕೊಳ್ಳಬಹುದು. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ನಮಸ್ಕಾರಗಳು.